ಶ್ರೇಯಸ್ ಪಾಟೀಲು ನೂರಕ್ಕೆ ನೂರು ಗೆಲ್ಲ ಅಂತ ಒಂದು ಸೂಚನೆ ಕಾಣಿಸ್ತಾ ಇದೆ. ಯಾವುದೇ ಕಾರಣ ಈ ಈ ಸರಿ ಕನಿಷ್ಠ ಇಪ್ಪತ್ತು ಸೀಟಂತೂ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ. ಈಗ ನಮ್ಮ ಅಧ್ಯಕ್ಷ ಹೇಳಿದಾಗೆ ಚುನಾವಣೆ ಈ ಬಿರ್ಸಾಗಿದೆ. ಏನಕ್ಕಪ್ಪ ಇದು ಇಷ್ಟೊಂದು ಬಿರ್ಸು ಪಡೀತು ಅಂತಂದರೆ, ಆ ಹಿಂದೆ ಹೋದ ಚುನಾವಣೆಯಲ್ಲಿ ಪ್ರಜ್ವಲ್ ಅವ್ರು ನಿಂತಿದ್ರು. ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಲೀಡಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಹಿಂದೆ ಸೋತಿದ್ದಾರೆ, ಅಲ್ಲ ಗೆದ್ದಿದ್ದಾರೆ. ಇವತ್ತು ಪರಿಸ್ಥಿತಿ ಹೆಂಗಿದೆ ಅಂತಂದರೆ, ಅವಾಗ ಬಿ ಜೆ ಪಿ ಎಲ್ಲ ಎರಡು ಮೂವತ್ತು ಎರಡು ನಲ್ವತ್ತು ತಗೋತಾ ಇದ್ರು ಬಿ ಜೆ ಪಿ ಅವರು. ಸುಮಾರು ಆರು ಲಕ್ಷದ ಹತ್ರ ಎ ಮಂಜು ಅವರು ತಗೊಂಡ್ರು. ಅದ್ರ ಓಟ್ ಎಲ್ಲಪ್ಪ ಅಂತಂದರೆ, ಎಲ್ಲೋ ಒಂದು ಕಡೆ ಅದು ದೇವೇಗೌಡರ ಕುಟುಂಬದ ವಿರುದ್ಧವಾದಂಥ ಮತಗಳವು, ಬಿ ಜೆ ಪಿ ಮತಗಳಲ್ಲ. ಅದು ಈ ಸರಿ ತುಂಬ ಹೆಚ್ಚಾಗಿದೆ. ಆ ವಿರೋಧಿ ಅಲೆ ವಿರೋಧ ಮತಗಳಾಗಿ ಪರಿವರ್ತನೆ ಆಗಬೇಕಷ್ಟೆ. ಇವತ್ತು ನೋಡ್ತಾ ಇದ್ದೀನಿ ಜನದ ಅಭಿಪ್ರಾಯ, ಜನಾಭಿಪ್ರಾಯ ಕೇಳಿದರೆ ಶ್ರೇಯಸ್ ಪಾಟೀಲು ನೂರಕ್ಕೆ ನೂರು ಗೆಲ್ಲ ಅಂತ ಒಂದು ಸೂಚನೆ ಕಾಣಿಸ್ತಾ ಇದೆ. ಏನಪ್ಪ ಅಂದರೆ, ಈ ಅಭಿಪ್ರಾಯಗಳು ಮತವಾಗಿ ಪರಿವರ್ತನೆ ಆಗಬೇಕು. ಒಟ್ಟಾರೆ ಅಭಿಪ್ರಾಯ ಏನಿದೆ, ಪ್ರಜ್ವಲ್ ತುಂಬ ಅವರು ಭಾಳ ಒಂದು ಮೂಲ ಸ್ವರೂಪದವರು ಅಂತಂದರೆ ಸ್ವಲ್ಪ ಅಷ್ಟೊಂದು ಏನು ಒಳ್ಳೆ ಕೆಲಸನೂ ಮಾಡಿಲ್ಲ, ಜೊತೆಗೆ ಹೊರಟು ಸ್ವಭಾವ, ಜನಗಳಿಗೆ ಸಿಗೋಂಥದ್ದಲ್ಲ, ಸಿಗೋಂಥವ್ರಲ್ಲ ಅವರು. ಈ ಹುಡುಗ ಭಾಳ ತುಂಬ ಸ್ಮೂತು, ಸ್ಮೂತ್ ಗೋಯಿಂಗು, ಒಳ್ಳೆ ಸಂಸ್ಕಾರವಂತ.
ಉತ್ಸುಕರಾದ
ಪುಟ್ಟಸ್ವಾಮಿಗೌಡ್ರ ಮೊಮ್ಮಗ, ಸಂಸ್ಕಾರವಂತ ಹುಡುಗ. ಆತನ ಮೇಲೆ ಜನಕ್ಕೆ ಅನುಕಂಪ ಇದೆ. ಮತ್ತು ಇವ್ರ ದೌರ್ಜನ್ಯ, ಇವ್ರದ್ದು ಅಟ್ಟಹಾಸ, ಇವ್ರ ಕೆಲಸ ಮಾಡದೇ ಇರೋದು, ಇವರು ಜನರ ಕೈಗಳಿಗೆ ಸಿಗದೇ ಇರೋದು ಸರಳವಾಗಿ, ಇದೆಲ್ಲ ಒಂಥರ ಜನರಿಗೆ ಏನಾಗಿದೆ, ಈ ಹೋದ ಸರಿನೇ ಸುಮಾರು ಆರು ಲಕ್ಷದ ಹತ್ತತ್ರ ಬಂದಿದೆ. ಈ ಸರಿ ಖಂಡಿತವಾಗ್ಲೂ ಕಾಂಗ್ರೆಸ್ ಪಕ್ಷ ಕ್ಯಾಂಡಿಡೇಟ್ ಗೆಲ್ತೆ.
ಯಾಕೆ ಮುಖ್ಯವಾಗಿ ಆ, ಪ್ರಜ್ವಲ್ ರೇವಣ್ಣ ಈ ಸಲ ಚುನಾವಣೆಯಲ್ಲಿ ಗೆಲ್ಲಬಾರ್ದು ಅನ್ನೋದಕ್ಕೆ ಯಾಕೆ ಅಂತ?
ಅದು ನಮ್ಮ ಅಭಿಪ್ರಾಯ ಅಲ್ಲ, ಅದು ಈ ಜಿಲ್ಲೆಯ ಜನರ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್
ಯಾಕಪ್ಪ ಅಂತಂದರೆ ಅವರು ಸರಳವಾಗಿ ಯಾರ ಕೈಲೂ ಸಿಗೋಂಥವ್ರಲ್ಲ ಅಷ್ಟು ಸುಲಭವಾಗಿ. ಮತ್ತು ಒಬ್ಬರು ದೇವೇಗೌಡರು ಮಾಜಿ ಪ್ರಧಾನಿಗಳು, ಮತ್ತು ಅವ್ರ ತಂದೆಯವರು ಮಂತ್ರಿಗಳು, ಅವ್ರದ್ದೇ ಆದಂಥ ಒಂದು ದೊಡ್ಡ ವರ್ಚಸ್ಸು ಇಟ್ಕೊಂಡಿದ್ದಾರೆ. ಅವರು ಜನಸಾಮಾನ್ಯರ ಕೈಗೆ ಸಿಗೋದಿಲ್ಲ. ಇವತ್ತು ಜನರಿಗೆ ಯಾವ ಥರದ ರಾಜಕಾರಣ ಬೇಕು ಅಂದರೆ ಈ ಶ್ರೇಯಸ್ ಪಾಟೀಲ್ನಂಥವ್ರು, ಈ ಬಿ ಶಿವರಾಮ್ ಅಂತವ್ರು ಬೇಕು. ಸರಳವಾಗಿ ಸಿಗಬೇಕು, ಸರಳವಾಗಿ ಅವ್ರ ಕೆಲಸಗಳಾಗಬೇಕು, ವಿಶ್ವಾಸದಲ್ಲಿ ಮಾತಾಡಿಸ್ಬೇಕು, ಪ್ರೀತಿಯಿಂದ ಮಾತಾಡಿಸ್ಬೇಕು, ಸ್ನೇಹ ಸಲಿಗೆ ಸ್ನೇಹದಿಂದ ಅವ್ರ ಜೊತೆ ಇರಬೇಕು ಅಂಥವ್ರನ್ನ ಬಯಸ್ತಾರೆ.
ಓಕೆ, ಈಗ ಸರ್ ಗ್ಯಾರಂಟಿ ಯೋಜನೆಗಳಂತೂ ಆಲ್ರೆಡಿ ಜಾರಿ ಆಗಿವೆ ಎಲ್ಲ. ಎಷ್ಟು ಮಟ್ಟಿಗೆ ಗ್ಯಾರಂಟಿ ಯೋಜನೆಗಳು ಬಡ ಜನಕ್ಕೆ ತಲುಪ್ತಿದೆ, ಉಪಯೋಗ ಆಗ್ತಿದೆಯಾ, ಏನ್ ಕತೆ?
ಈಗ ನಾವು ನಿರಂತರವಾಗಿ ಜನರ ಜೊತೆ ಇರ್ತಕ್ಕಂಥವ್ರು, ದಿನನಿತ್ಯ ನೋಡ್ತೀವಿ. ನಮ್ಮ ಹತ್ರ ಬರೋರೆಲ್ಲ ತುಂಬ ಬಡವರು, ದಲಿತರು. ಅವರು ಹೇಳ್ತಾರಲ್ಲ, ಅವ್ರ ಮುಖದಲ್ಲಿ ಎಷ್ಟು ಮಂದಹಾಸ ಅಂದರೆ, ಈಗ ಚುನಾವಣೆ ಪ್ರಚಾರಕ್ಕೆ ಹೋಗ್ತಿದ್ದೀವಲ್ಲ ನಾವು, ಹೋದ್ ಸರಿ ನಮ್ಮ ಸರ್ಕಾರ ಬರೋಕ್ಕೆ ಮೊದಲು ಚುನಾವಣೆ ಎಮ್ ಎಲ್ ಎ ಚುನಾವಣೆಗೆ ಹೋದಾಗ ಒಂಥರ ಭಾವನೆಗಳಿತ್ತು ಅವ್ರಿಗೆ.
ಈಗ ಸರ್ಕಾರ ಕೊಟ್ಟಂಥ ಭರವಸೆಗಳನ್ನ ಈಡೇರಿಸೋಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆಯಲ್ಲ, ಈ ಜನರುಗಳಿಗೆ ನಾವು ಹೋದರೆ ತುಂಬ ಖುಷಿ ಅವ್ರಿಗೆ. ಆವಾಗೂ ಇವಾಗ ತುಂಬ ವ್ಯತ್ಯಾಸ ಇದೆ. ಇಲ್ಲ, ಇದರಿಂದ ನಮ್ಮ ಬದುಕು ನಡೀತಾ ಇದೆ, ಸುಮಾರು ನಾಲ್ಕೂವರೆಯಿಂದ ಐದು ಐದು ಸಾವಿರ ರೂಪಾಯಿ ತಿಂಗಳ ನಮಗೆ ಬರ್ತಾ ಇದೆ, ಎಲ್ಲೋ ನೂರಕ್ಕೆ ಒಂದೋ ಎರಡೋ ಬಂದಿಲ್ಲ, ಅದು ನಮ್ಗೆ ಬರುತ್ತೆ ಅಂತಲೂ ಹೇಳ್ತಾರೆ ಅವರು. ಅದು ನಾವು ತಗೋತೀವಿ, ಏನೋ ವ್ಯತ್ಯಾಸ ಆಗಿದೆ ಅಂತ. ತುಂಬ ಚೆನ್ನಾಗಿದೆ ಸರ್. ನನ್ನ ಪ್ರಕಾರ ಈ ನಾನು ಈ ಪ್ರಪಂಚದ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಈ ಥರದ ಕಾರ್ಯಕ್ರಮಗಳು ಕೊಡ್ತಾ ಇಲ್ಲ. ತುಂಬ ಕಷ್ಟ ಆಗ್ತಾ ಇರ್ಬೋದೇನೋ ಸರ್ಕಾರ ನಡೆಸಲಿಕ್ಕೆ, ಆದರೂ ಅವ್ರೇನು ಕೇರ್ ಮಾಡ್ತಾ ಇಲ್ಲ. ಯಾವುದು ಬೆಲೆ ಏರಿಸ್ದಲೆ ಜನರಿಗೆ, ಯಾವುದು ತೊಂದರೆ ಕೊಡ್ದಲೆ, ಯಾವ್ಯಾವುದೋ ಮೂಲಗಳಿಂದ ಹಣವನ್ನು ಒದಗಿಸಿ ಈ ಜನರಿಗೆ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಸಂತೋಷ
ಸರ್. ಈಗ ಹತ್ತು ವರ್ಷದ ಮೋದಿ ಆಡ- ಆಡಳಿತ ನೋಡಿದ್ರಿ, ಹೇಗಿತ್ತು ಸರ್, ಏನ್ ಕತೆ?
ಸರ್. ಮೋದಿಯವರ ಆಡಳಿತದಲ್ಲಿ ಪ್ರಚಾರ ಒಂದು ಬಿಟ್ಟರೆ ಮತ್ತು ಬೇರೆ ಏನು ಕಾಣಲ್ಲ ಸರ್. ಯಾಕೆ ಅಂತಂದರೆ ನಾವು ಎಲ್ಲ ಸುಮಾರು ನಮ್ಗೆ ನಲವತ್ತು ಐವತ್ತು ಐವತ್ತೈದು ವರ್ಷ ಆಯಿತು. ನಾವು ನಿರಂತರವಾದ ರಾಜಕಾರಣ, ನಿರಂತರವಾದ ಇದನ್ನೆಲ್ಲ ನೋಡ್ಕೊಂಡ್ ಬಂದಿದ್ದೀವಿ. ಆ ಥರ ಅಮೂಗ್ಲ ಅಮೂಲಾಗ್ರಹ ಬದಲಾವಣೆ ಅಂತ ಅಂತೂ ಯಾವ ಯೋಜನೆನೂ ಮಾಡಲಿಲ್ಲ ಅವರು. ಒಂದೇನಪ್ಪ ಅಂತಂದರೆ ಆ ದುಡ್ಡನ್ನ ಅಮಾನ್ಯೀಕರಣ ಮಾಡಿದ್ದೊಂದು ಅವ್ರ ಹೆಗ್ಗಳಿಕೆಗೆ ಹೇಳ್ತಾರೆ, ಅದು ಅದರಿಂದ ಸರ ದೇಶಕ್ಕೆ ತುಂಬ ನಷ್ಟ ಆಗಿದೆ. ಅದು ಬಿಟ್ಟರೆ ಕಾಂಗ್ರೆಸ್ನವ್ರ ಥರ ಯಾವುದೂ ನೀರಾವರಿ ಯೋಜನೆಗಳನ್ನ ಮಾಡಲಿಲ್ಲ, ಡ್ಯಾಮ್ಗಳನ್ನ ಕಟ್ಟಲಿಲ್ಲ, ಬ್ಯಾಂಕ್ಗಳನ್ನ ತೆರೀಲಿಲ್ಲ, ವಿದ್ಯಾಸಂಸ್ಥೆಗಳನ್ನ ತೆರೀಲಿಲ್ಲ, ಏನೂ ಇಲ್ಲ. ಅವ್ರು ಏನಪ್ಪ ಅಂತಂದರೆ ಧರ್ಮದ ಮೇಲೆ ಹೋಗ್ತಾ ಇದ್ದಾರೆ. ಈ ಜನನೆಲ್ಲ ಜನನೆಲ್ಲ ಈ ಮೋಡಿ ಮಾಡೋ ಥರ. ಈಗ ಉದಾಹರಣೆಗೆ ನೋಡ್ರಿ, ಈಗ ಒಬ್ಬ ಪ್ರಧಾನಿ ಸಂವಿಧಾನ ಮುಂದಿಟ್ಕೊಂಡು ಆಡಳಿತ ಮಾಡಬೇಕು. ಸಂವಿಧಾನದಲ್ಲಿ ಇಲ್ಲ ಅವೆಲ್ಲ. ದೇವಸ್ ಸಂಸತ್ತಲ್ಲಿ ಆ ಹೋಮ ಹವನ ಮಾಡ್ತಕ್ಕಂಥದ್ದು, ಹನ್ನೊಂದು ದಿನ ಉಪವಾಸ ಇರ್ತಕ್ಕಂಥದ್ದು, ಗಂಟೆ ತಟ್ಟೆ ಬಾರಿಸಿ ಅನ್ನೋದು, ಗಂಟೆ ಬಾರಿಸಿ ಅನ್ನೋದು, ಇವೆಲ್ಲ ನಿಜವಾಗ್ಲೂ ಕೂಡ ಜನರಿಗೆ ಎಲ್ಲೋ ಒಂಥರ ಈ ಸರ್ಕಸ್ ಥರ. ಅದೇ ನಿಜವಾಗ್ಲೂ ಒಳ್ಳೆ ಸರ್ಕಾರ ಅಲ್ಲ, ಮೋದಿ ಒಳ್ಳೆ ಆಡಳಿತಗಾರ ಅಂತೂ ಅಲ್ವೇ ಅಲ್ಲ, ಖಂಡಿತವಾಗ್ಲು
ಅಲ್ವಲ್ಲ, ಈ ಸಲ ಹಂಗಾದ್ರೆ ಬದಲಾವಣೆ ಆಗುತ್ತೆ ಅಂತ ಅಂತಾರೆ ಕೇಂದ್ರ.
ಆಗಬೇಕು. ಬಟ್ ಎಲ್ಲೋ ಒಂದ್ ಕಡೆ ಈ ಜನರಲ್ಲಿ ಮುಗ್ಧ ಜನರು, ನಮ್ಮ ದೇಶದವರು ಎಲ್ಲೋ ಒಂದ್ ಕಡೆ ಧರ್ಮದ ಇದನ್ನ ಬಿತ್ತಿ ಎಲ್ಲ ಅವರತ್ತೆ. ಮತ್ತೆ ಈ ಟಿ ವಿ ಮೀ ಮೀಡಿಯಾಗಳು ಅಷ್ಟೇ ಪೂರ್ತಿ ಅವರು ನನ್ನ ಪ್ರಕಾರ ಎಲ್ಲ ಮ್ಯಾನೇಜ್ಮೆಂಟ್ ಅವರು ಟಿ ವಿ ದೊಡ್ಡ ದೊಡ್ಡ ಟಿ ವಿಗಳನ್ನೆಲ್ಲ ಈ ಎಲ್ಲ ಇನ್ವೆಸ್ಟರ್ಸ್ ಇನ್ವೆ ಅವ್ರಿಗೆ ಅವ್ರ ಮೇಲೆ ಇನ್ವೆಸ್ಟ್ ಮಾಡಿ ಎಲ್ಲ ಥರದ ಮಾಹಿತಿಗಳು ಮತ್ತು ಪ್ರಚಾರಗಳು, ಆಮೇಲೆ ಸುದ್ದಿಗಳು ಎಲ್ಲ ಅವ್ರಿಗೆ ಫೇವರ್ ಆಗಂಥವನ್ನೇ ಮಾಡಿಸಿ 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 ಮೋದಿ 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 ಅನ್ನಿಸ್ತಿದ್ದಾರೆ. ಒಟ್ಟರೆ ನನ್ನ ಪ್ರಕಾರ ಈ ಯಾವತ್ತಾದರೂ ಒಂದಿನ ಈ ಮೋದಿ ಸರ್ಕಾರ ಹೋಗಲೇಬೇಕು, ಕಾಂಗ್ರೆಸ್ ಸರ್ಕಾರ ಬರಬೇಕು. ಯಾಕಪ್ಪ ಅಂತಂದರೆ ಎಲ್ಲ ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ಇಂದಿರಾ ಗಾಂಧಿ ಅವರು ಕೊಟ್ಟು ಅಲ್ಲಿಂದ ಇಲ್ಲಿವರೆಗೂ ಅದೇ ಕಾರ್ಯಕ್ರಮಗಳು ಮುಂದುವರ್ಸ್ಕೊಂಡು ಭೂಮಿ ಕೊಡ್ತಕ್ಕಂಥದ್ದು, ಕುಡಿಯೋಕೆ ನೀರು ಕೊಡ್ತಕ್ಕಂಥದ್ದು, ಆಮೇಲೆ ಅವ್ರಿಗೆ ವಾಸದ ಮನೆಗಳನ್ನ ಕೊಡ್ತಕ್ಕಂಥದ್ದು. ಇವರು ಬಿ ಜೆ ಪಿ ಸರ್ಕಾರ ಒಂದು ಮನೆ ಹೋದ ಸರ್ಕಾರದಲ್ಲಿ ಒಂದು ಮನೆ ಕೊಡ್ತಿರಲ್ಲ ಜನಕ್ಕೆ. ನಮ್ಮ ಹಿಂದೆ ಸಿದ್ದರಾಮಯ್ಯ ಸಾಹೇಬ್ರ ಗೌರ್ಮೆಂಟ್ ಆ ಸರಿ ಇದ್ದಾಗ ಒಬ್ಬೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಇಪ್ಪತ್ತ್ ಮೂವತ್ತು ಮನೆ ಹಂಚೋರು, ಒಂದೊಂದು ಮನೆ ಇಲ್ಲ ನಿಜವಾಗ್ಲೂ ಕೂಡ. ಈಗ ಮತ್ತೆ ನಮ್ಮ ಸರ್ಕಾರ ಬಂದಿದೆ, ಮತ್ತೆ ಮನೆಗಳು ಇನ್ನೆಲ್ಲ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾರೆ.
ಎಸ್ ಸರ್, ಈಗ ಸಫಾಯಿ ಕರ್ಮಚಾರ ಏನೋ ಸಮಸ್ಯೆಗಳ ಬಗ್ಗೆ ಮಾತಾಡೋದು ಏನು ಸರ್ ಅದು?
ಈಗ ಸ್ವಚ್ಛ ಭಾರತ್ಗೆ ಬಳಸ್ಕೊಂಡ್ರು ಪೌರ ಕಾರ್ಮಿಕರನ್ನ, ಅವರ ಪಾದ ತೊಳೆಯೋದ್ರ ಮೂಲಕ ನಾವು ಸಮಾನತೆ ಸಾರ್ತೀವಿ ಅಂತೇಳಿ. ಇಲ್ಲ ಆಗ್ತಾ ಇದೆ ಅದು. ಅವತ್ತೊಂದೇ ದಿನ ನಡೆದಿದ್ದು ಅಷ್ಟೇ, ಬಾಕಿ ಪೌರ ಕಾರ್ಮಿಕರ ಹೆಸರಷ್ಟೇ. ಇವತ್ತು ಸಂಘ ಸಂಸ್ಥೆಗಳು ಅಷ್ಟೇ, ಪೌರ ಕಾರ್ಮಿಕರನ್ನ ಕರೆದು ಯಾವ್ದಾದ್ರು ಕಾರ್ಯಕ್ರಮಗಳು ಸನ್ಮಾನ ಮಾಡಿದ ಕೂಡಲೇ ಅವ್ರ ಜೀವನ ಹಸನಾಗೋದಿಲ್ಲ. ಅವ್ರಿಗೆ ಸಿದ್ದರಾಮಯ್ಯ ಅವರು ಕೊಟ್ಟಂಥ ಕಾರ್ಯಕ್ರಮಗಳನ್ನ ಕೊಡಬೇಕು, ಅವ್ರಿಗೆ ಮಿನಿಮಮ್ ವೇಜಸ್ ಕೊಡಬೇಕು, ಮನೆ ಕೊಡಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು. ಇವೆಲ್ಲವೂ ಕೂಡ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಕೊಡ್ತಾ ಇದೆ ಖಂಡಿತವಾಗ್ಲೂ ಕೂಡ. ಹಂಗಾಗಿ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರದ ಒಂದು ಸಾಧನೆ ಮೇಲೆ ಈ ಸರಿ ಚುನಾವಣೆ ನಡೀತಾ ಇದೆ. ಧರ್ಮ ಮತ್ತೆ ಅಧರ್ಮ. ಧರ್ಮ ಅಂದ್ರೆ ಯಾವುದು ಅಂದ್ರೆ ಜನರಿಗೆ ನ್ಯಾಯ ಕೊಡ್ತಕ್ಕಂಥದ್ದು ಧರ್ಮ. ಅಧರ್ಮ ಅಂತ ಯಾವುದು ಅಂತಂದ್ರೆ ಜನರಿಗೆ ತೊಂದರೆ ಕೊಡ್ತ ಕೊಡ್ತದ್ದು, ಮತೀಯ ಭಾವನೆಗಳನ್ನ ಕೆಣಕ್ತಕ್ಕಂಥದ್ದು, ಅದೆಲ್ಲ ಅಧರ್ಮ. ಹಾಗಾಗಿ ಯಾವುದೇ ಕಾರಣ ಈ ಈ ಸರಿ ಕನಿಷ್ಠ ಇಪ್ಪತ್ತು ಸೀಟಂತೂ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ. ಅದರಲ್ಲೂ ಹಾಸನ ನಾ ಹೇಳಿದ್ನಲ್ಲ, Shreyas Patel ಗೆಲ್ತಾರೆ.
Shreyas Patel. Thank you sir. ನಿಮ್ಮ ಹೆಸರು sir?
Thank you. ನನ್ನ ಹೆಸರು ಎಂ ಆರ್ ವೆಂಕಟೇಶ್ ಅಂತೇಳಿ, ಸಫಾಯಿ ಕರ್ಮಚಾರಿ ಆಯೋಗದ ಮಾಜಿ ಅಧ್ಯಕ್ಷರು.
Thank you sir.
Bengaluru. Thank you.